ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಪೆಪ್ಪರ್ ಚಿಕನ್ ಹೇಗೆ ಮಾಡೋದು ಅಂತ ನೋಡುವ. ಸೂಪರ್ ಟೇಸ್ಟಿಯಾಗಿ ಈ ಮಳೆಗೆ ಬಾಯಿಗೆ ರುಚಿಯಾಗಿದ್ದು ಪೆಪ್ಪರ್ ಚಿಕನ್ ಮಾಡಿದ್ದೀನಿ. ಫುಲ್ ಈಸಿಯಲ್ಲಿ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ನಿಮಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಕಾಳು ಮೆಣಸು ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಸೋಂಪು, ಕೊತ್ತಂಬರಿ ಮತ್ತು ಶಾಯಿ ಜೀರಾ ಅಂತ ಸಿಗ್ತದೆ ಅದು, ಮತ್ತು ನಮ್ಮ ಮಾ ನಾರ್ಮಲ್ ಜೀ ಜೀರಿಗೆ ಇದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳಿ. ಡ್ರೈ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಎಣ್ಣೆ ಅಂತ ಹಾಕಲಿಕ್ಕಿಲ್ಲ. ಇದಕ್ಕೆ ಎರಡು ತುಂಡು ಚಕ್ಕೆ, ಒಂದು ಎರಡರಿಂದ ಮೂರು ಲವಂಗ ಇದನ್ನು ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿಣ, ಒಂದು ಪಲಾವ್ ಎಲೆ ಹಾಕ್ಕೊಂಡು ಫೈನ್ ಪೌಡ್ರ್ ಮಾಡ್ಕೊಂಡು ಬನ್ನಿ. ಫೈನ್ ಬಂದರೆ ಫೈನ್ ಪೌಡ್ರಲ್ಲ, ಸಾಧಾರಣ ಮಟ್ಟಿಗೆ ಪೌಡ್ರ್ ಆಗಬೇಕು. ಇದನ್ನು ಪೌಡ್ರ್ ಮಾಡ್ಕೊಂಡು ಬರುವ. ಇಲ್ಲಿ ನೋಡಿ, ಚಿಕನ್ ಉಂಟಲ್ಲ, ನಾನು ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ತುಂಬ ದೊಡ್ಡ ದೊಡ್ಡದಾಗಿದ್ದರೆ ಒಳ್ಳೆಯದಾಗೋದಿಲ್ಲ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟಾಗಿ ಒಳ್ಳೆ ಉಪ್ಪು ಖಾರ ಎಲ್ಲ ಹಿಡಿತದೆ ಅಂತ. ಇದು ನೋಡಿ, ಈ ಥರ ಕಟ್ ಮಾಡ್ತಾಯಿದ್ದೀನಿ. ಅಮ್ಮ ಕಟ್ ಮಾಡ್ತಾಯಿದ್ದಾರೆ ಈ ಥರ. ಇದಕ್ಕೆ ನಾನು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದೀನಿ. ದೊಡ್ಡ ನೀರುಳ್ಳಿ ಒಂದು ಕಟ್ ಮಾಡಿ ಹಾಕ್ಕೊಳ್ಳುವ. ಇದಕ್ಕೇನು ನಾವು ಕೆಂಪು ಮೆಣಸು ಒಂದು ನಾಲ್ಕರಿಂದ ಐದು ಕೆಂಪು ಮೆಣಸು ಹಾಕುವ, ಒಳ್ಳೆ ಟೇಸ್ಟ್ ಕೊಡ್ತದೆ. ಇದಕ್ಕೆ ಒಂದು ಎರಡರಿಂದ ಮೂರು ಕಾಯಿ ಮೆಣಸು ಹಾಕುವ. ಕಾಯಿ ಮೆಣಸು ಹಾಕಿದರೆ ನಿಮಗೆ ಖಾರ ಜಾಸ್ತಿ ಆಗ್ತದೆ ಅಂದರೆ ಕಾಯಿ ಮೆಣಸು ಮಾಡ್ಕೊಳ್ಳಿ. ನಾನು ಕಾಯಿ ಮೆಣಸು ಹಾಕಿದೆ, ತುಂಬ ಖಾರ ಉಂಟಂತ ಒಂದು ನಾಲ್ಕು ಹಾಕ್ಕೊಂಡಿದ್ದೀನಿ. ಇದನ್ನು ಒಳ್ಳೆ ಫ್ರೈ ಮಾಡ್ಕೊಳ್ಳುವ. ಈಗ ಸ್ವಲ್ಪ ಕನ್ನಡಿಯಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಚಿಕನ್ ತೊಳೆದಿಟ್ಟ ಚಿಕನೆಲ್ಲ ಇದಕ್ಕೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಹಾಗೆ ಮುಚ್ಚಿ ಬೇಯಿಸುವ. ಕಲ್ಲುಪ್ಪು ಹಾಕಿ ಬೇಯಿಸುವ. ಒಳ್ಳೆ ಬೆಂದು ಬರ್ತದೆ. ಹಾಗೆ ಚಿಕ್ಕ ಚಿಕ್ಕದಾಗಿ ಮಾಡಿದ ಚಿಕನಲ್ಲಿ ನಮಗೆ ಉಪ್ಪು ಮತ್ತು ಅರಿಶಿಣ ಎಲ್ಲ ಒಳ್ಳೆ ಹಿಡಿತದೆ ಅಂತ ನೋಡಿ ಉಪ್ಪು ಕಲ್ಲುಪ್ಪು ಹಾಕಿದ್ದೀನಿ. ಇದನ್ನು ಒಳ್ಳೆ ಬೇಯಿಸಿ ತಗೊಳ್ಳುವ. ಈಗ ನಾವು ಈಗ ಪೌಡರ್ ಮಾಡ್ಕೊಂಡು ಬಂದಿದ್ದೀವಲ್ಲ, ಅದನ್ನು ಅರ್ಧ ಮುಕ್ಕಾಲು ಅಂಶ ಬೆಂದ ನಂತರ ನಾವು ಇದಕ್ಕೆ ಪೌಡರ್ ಹಾಕಿದರೆ ಆಯಿತು. ನೋಡಿ, ಈಗ ಬೆಂದು ಬಂದಿದೆ. ಇದಕ್ಕೆ ನಾವು ಪೌಡರ್ ಮಾಡ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಹಾಕ್ಕೊಳ್ಳುವ. ಇದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಖಾರ ತುಂಬ ಜಾಸ್ತಿ ಆದರೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಪೌಡರು. ನೋಡಿ, ಈ ಥರ ಈ ಥರ ಹಾಕಿ ನಾನು ಒಂದು ಕಾ ಇದು ತೊಗೊಂಡಿದ್ದೀನಿ ಕ್ಯಾಪ್ಸಿಕಮ್, ಅದನ್ನು ನಾನು ಕ್ಯೂಬ್ಸ್ ಹಾಕಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬೇಕಿದ್ದರೆ ನೀವು ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಬಾಡಿಸಿ ಹಸಿ ವಾಸನೆ ಹೋಗೋವರೆಗೆ ಸ್ವಲ್ಪ ಜಸ್ಟ್ ಸ್ವಲ್ಪ ಬಾಡಿಸಿ ತಗೊಳ್ಳುವ. ಬಾಡಿಸಿ ತಗೊಂಡ ನಂತರ ನೋಡಿ, ಈ ಥರ ಮಾಡಿಕೊಂಡ್ರೆ ಸಾಕದು. ಸ್ವಲ್ಪ ನಮಗೆ ಹಸಿ ವಾಸನೆ ಸುಕ್ಕಕ್ಕೆ ಇದನ್ನು ಹಾಕಿದರೆ ಆಯಿತು. ಪೆಪ್ಪರ್ ಫ್ರೈಗೆ ಹಾಕಿ ಇದಕ್ಕೆ ಒಂದು ಮುಷ್ಟಿಯಷ್ಟು ನಾನು ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಒಂದು ಮುಷ್ಟಿ, ಒಂದು ಮುಷ್ಟಿ ಕೊತ್ತಂಬರಿ ಸೊಪ್ಪು, ಇದನ್ನು ಹಾಕ್ಕೊಂಡು ಒಳ್ಳೆ ಮಿಕ್ಸ್ ಕೊಡಿ. ಈಗ ಲಾಸ್ಟಿಗೆ ಸ್ವಲ್ಪ ಇದಕ್ಕೆ ಹುಳಿ ನೀರು ಬಿಡುವ. ಹುಳಿ ನೀರು ಬಿಟ್ಟರೆ ಒಂಥರ ಟೇಸ್ಟ್ ಬೇರೆ ಬರ್ತದೆ. ಇದನ್ನು ಈಗ ಹಾಕಿದರೆ ನಿಮಗೆ ಚಾಯ್ಸ್ ಇದ್ದರೆ ಹಾಕ್ಕೊಳ್ಳಿ ಕ್ಯಾಪ್ಸಿಕಮ್, ಇಲ್ಲಂದರೆ ಬೇಡ, ಹಾಗೆ ತಿನ್ಬೋದು. ನನಗೆ ಲಾಸ್ಟಿಗೆ ಸ್ವಲ್ಪ ಹುಳಿ ನೀರು ಬರ್ತಾಯಿದ್ದೀನಿ. ಈಗ ಹುಳಿ ನೀರು ಬಿಟ್ಟು ಒಂದು ಎರಡು ಸೆಕೆಂಡ್ ಬಿಡಿಸಿದ್ರೆ ಸೂಪರ್ ಆಗಿದ್ದು ಸುಕ್ಕ ರೆಡಿ. ನೀವು ಸಹ ಮಾಡಿ ನೋಡಿ, ಹೇಗಾಗ್ತದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.